ನಿಮಗೆ ನೀವು ಅಯ್ಯೋ ಈ ಥರದ್ದು ಮಾಡ್ಬೇಕಾ ನಾನು ಅನ್ನೋ ಥರ ಪಾತ್ರಗಳು ಬಂದರೆ ಏನು ಮಾಡೋದು, ಹೇಗೆ ಚೂಸ್ ಮಾಡ್ಕೊಳ್ಳೋದು?
ನೀವು ಎಸ್ಟಾಬ್ಲಿಷ್ ಆಗಿಲ್ಲ ಇನ್ನೂ, ಈಗ ಬಂದಿದ್ದೀರಾ. ಎಸ್ಟಾಬ್ಲಿಷ್ ಆದ ನಂತರ ಖಂಡಿತವಾಗಿ ನಿಮ್ಮ ಪಾತ್ರಗಳನ್ನು ನೀವು ಚೂಸ್ ಮಾಡಬೇಕಾಗುತ್ತೆ. ನೀವು see already star, then it is a different thing. ಮತ್ತು ಏನು ಗೊತ್ತಾ, ಅವರು ಹೀರೋ ಟೈಪ್ ಆಗೋಕ್ಕೆ ಪ್ರಯತ್ನ ಮಾಡಲಿಲ್ಲ. ಅವರು ಒಂದು ವೇಳೆ ಹೀರೋ ಟೈಪ್ ಆಗೋಕ್ಕೆ ಪ್ರಯತ್ನ ಮಾಡಿದರೆ ಅವ್ರಿಗೆ ಎಂದೂ ಸಕ್ಸಸ್ ಆಗ್ತಿದ್ದಿಲ್ಲ.
ಕರೆಕ್ಟ್.
ಅವ್ರ ಬಾಡಿಯಲ್ಲಿ ಇದೇ ಬರುತ್ತೆ. ಅವ್ರು ಸೀರಿಯಸ್ ಮಾಡಿದ್ರೆ ನಮ್ಗೆ ಏನು ಅನಿಸ್ತದೆ ಗೊತ್ತಾ, ಈಗೇನೋ ಒಂದು ಜೋಕ್ ಹೊಡಿತಾನೆ, ಈಗ ಜೋಕ್ ಹೊಡಿತಾನೆ.
ಆ್ಯಕ್ಟರ್ ಆಗ್ಬೇಕಂತ ಬರೋದಕ್ಕೂ ಹೀರೋ ಅಥವಾ ಹೀರೋನ್ ಆಗ್ಬೇಕಂತ ಬರೋದಕ್ಕೂ ವ್ಯತ್ಯಾಸ ಇರ್ಬೋದು ಅಂತ ನನಗನ್ಸುತ್ತೆ. ಎಲ್ಲರೂ ಹೀರೋಗಳಾಗಕ್ಕಾಗದೇ ಇರ್ಬೋದು, ಎಲ್ಲರೂ ಹೀರೋನ್ ಆಗಕ್ಕಾಗದೇ ಇರ್ಬೋದು, ನನಗೆ ಗೊತ್ತಿಲ್ಲ. I'm just guessing it. So ಆಮೇಲೆ ಕೆಲವೊಬ್ಬರಿಗೆ ಇದು ಒಂದು ಆದರೆ, ಎರಡನೇದು ಇದು ಈ ಥರದ ಪಾತ್ರಗಳನ್ನ ಮಾಡಬೇಕು. ಇದು ನನಗೆ ಫಾರ್ ಎಕ್ಸಾಂಪಲ್ ಈಗ ನಾನು ಧಾರವಾಡದಲ್ಲಿದ್ದಾಗ ನನ್ನ ಫ್ರೆಂಡ್ ಒಬ್ಳಿಗೆ, she is an actress, ನಾವೆಲ್ಲ ನಾಟಕ ಮಾಡ್ತಿದ್ವಿ. ಅವಳಿಗೆ ಒಂದು ನಾಟಕದಲ್ಲಿ ಏನಂದ್ರೆ ರಾಣಿ ಪಕ್ಕದಲ್ಲಿ ನಿಂತ್ಕೊಂಡು ಹಿಂಗೆ ಅದನ್ನು ಚಾಮ್ರ ಬೀಸೋ ಪಾತ್ರ ಸಿಕ್ತು. ಇಡೀ ನಾಟಕ ಪೂರ್ತಿ ಅವಳು she has to do like this only. ನಮಗೆ ಸ್ವಲ್ಪ ಬೇಜಾರಾಗೋದು, but she did it. I mean so but ತುಂಬ ಜನರ ರಿಸರ್ವೇಷನ್ ಇರುತ್ತೆ. ನನ್ನ ಫ್ರೆಂಡ್ ಒಬ್ಬರಿಗೆ ನಾಯಿ ಪಾತ್ರ ಸಿಕ್ಕಿತ್ತು. ಓಕೆ, ಅವನ ನಾಟಕದಲ್ಲಿ ಅವ್ನು ನಾಯಿ ಪಾತ್ರ ಮಾಡಿದ. ಇನ್ನೊಂದು ನಾನು ಇತ್ತೀಚೆಗೆ ಓದಿದೆ, ಒಬ್ಬಳು ಆ್ಯಕ್ಟ್ರೆಸ್ ಇಂಟರ್ವ್ಯೂನಲ್ಲಿ, ಅವಳಿಗೆ ಫಸ್ಟ್ ಪಾತ್ರ ಸಿಕ್ಕಿದ್ದು ಕಪ್ಪೆ ಪಾತ್ರ. ಕಪ್ಪೆ ಥರ ಅವಳು ಹಾರ್ತಾ ಇರಬೇಕು ಇಡೀ ಸ್ಟೇಜ್ ತುಂಬ. ಸೊ ಹಾಗೆ ತುಂಬ ನಿಮಗೆ ನೀವು ಅಯ್ಯೋ ಈ ಥರದ್ದು ಮಾಡ್ಬೇಕಾ ನಾನು ಅನ್ನೋ ಥರ ಪಾತ್ರಗಳು ಬಂದರೆ ಏನು ಮಾಡೋದು, ಹೇಗೆ ಚೂಸ್ ಮಾಡ್ಕೊಳ್ಳೋದು? ಯಾಕೆಂದರೆ ಅದು ನಮ್ಮ ದಾರಿನ ನಿರ್ಧರಿಸುತ್ತೆ ಅಂತ ನನಗನ್ಸುತ್ತೆ. ಸೊ
ಕರೆಕ್ಟ್. ಥಂಬ್ ರೂಲ್, ನಿಮಗೆ ಸಿಕ್ಕ ಪಾತ್ರ ಮಾಡಬೇಕು ಆರಂಭದಲ್ಲಿ, ಅದರಲ್ಲಿ ಯಾವ ಡೌಟು ಇಲ್ಲ. ಸಿ, because ನೀವು ಎಸ್ಟಾಬ್ಲಿಷ್ ಆಗಿಲ್ಲ ಇನ್ನೂ, ಈಗ ಬಂದಿದ್ದೀರಾ. ಎಸ್ಟಾಬ್ಲಿಷ್ ಆದ ನಂತರ ಖಂಡಿತವಾಗಿ ನಿಮ್ಮ ಪಾತ್ರಗಳನ್ನು ನೀವು ಚೂಸ್ ಮಾಡಬೇಕಾಗುತ್ತೆ. ನೀವು see already star, then it is a different thing. ನೀವು ಎಸ್ಟಾಬ್ಲಿಷ್ ಆಗಿಲ್ಲ ಅಂತಂದಾಗ ನಿಮ್ಗೆ ಯಾವ ಪಾತ್ರ ಸಿಗುತ್ತೆ ಅದನ್ನ ಮಾಡಿ, ಅಲ್ಲಿ ನಿಮ್ಮ ಕೌಶಲ್ಯ ತೋರಿಸ್ಬೇಕಾಗುತ್ತೆ. ಅದೇನು ಗಾಳಿ ಬೀಸ್ತಾ ಇದ್ದಾರಲ್ಲ, ಅಲ್ಲಿ ನೀವು ಪ್ರಾಮಾಣಿಕತೆಯಿಂದ ಬೀಸಿದಾಗ ಅದು ಕಾಣಿಸುತ್ತೆ. That is why I am calling it as a dynamic thing. ಒಂದೇ ಡೈಲಾಗ್ ಇರುತ್ತೆ, ಎರಡೇ ಡೈಲಾಗ್ ಇರುತ್ತೆ, ಅಲ್ಲಿ ಬಂದು ಹಿಂಗೆ ಮಾಡೋದು ಹಿಂಗೆ ಮಾಡು ಅಂತ ಹೇಳ್ತಾನೆ. ಬಟ್ ಅದರಲ್ಲೂ ಅವನು ಒಬ್ಬ ಆ್ಯಕ್ಟರ್ ಏನಿರ್ತಾನಲ್ಲ, ಅವನು ಅದಕ್ಕೆ ಪ್ರಿಪ್ರೇಷನ್ ಮಾಡ್ತಾನೆ, ಹೋಮ್ವರ್ಕ್ ಮಾಡ್ತಾನೆ, ಬಂದು ರಿಹರ್ಸಲ್ ಆ ಹೋಮ್ವರ್ಕ್ ಮಾಡಿ ರಿಹರ್ಸ್ ಮಾಡ್ತಾನೆ. That just shows ಅವ್ರದ್ದು ಅಪ್ರೋಚ್ ಏನಿದೆ ಇಲ್ಲ. ಸೊ that ಅದೇನು ಮಾಡುತ್ತೆ, ಅವನನ್ನು ಡಿಪೆಂಡಬಲ್ ಆಗಿ ಮಾಡುತ್ತೆ, ನಂಬಿಕಸ್ಥನಾಗಿ ಮಾಡುತ್ತೆ. ನೀವು ಆ ವಲಯದಲ್ಲಿ ಹಾಂ, ಮತ್ತು ಅದು it spreads.
ಬ್ಯಾಂಕೆಬಲ್,
ಈಗ ಯಾರೋ ಒಬ್ಬರು ವ್ಯಕ್ತಿ ಬಗ್ಗೆ ನಾವು ಹೇಳ್ತೀವಲ್ಲ, ಏ ಅವನು ಒಳ್ಳೆ ಮನುಷ್ಯ ಅಂತ ನಾವು ಹೇಳ್ತಿರ್ತೀವಿ. ಇನ್ನೊಬ್ಬ ವ್ಯಕ್ತಿನೂ ಅವ್ನಿಗೆ ಹಂಗೆ ಅಂತಾನೆ, ಅವನೇನಾದ್ರೂ ನೋಡಿರ್ತಾನೆ, ಚೆಕ್ ಮಾಡಿರ್ತಾನೆ, <laughs> ಚೆಕ್ ಮಾಡಿರಲ್ಲ. ಬಟ್ ಆ ಬಳಗದಲ್ಲಿ even he will have the same opinion about that person.
ಒಂಥರ ಬ್ರ್ಯಾಂಡ್ ಬಿಲ್ಡಿಂಗ್.
Brand building ತನ್ನಿಂತಾನೆ. Brand building has to be, ನೀವು you have to ಎರಡು ಆಗಬೇಕಾಗುತ್ತೆ. ಒಂದು, ನಿಮ್ಮ ಅಭಿನಯ ಕೌಶಲ್ಯದ ಬಗ್ಗೆ ನೀವು ಸತತವಾಗಿ ಕೆಲಸ ಮಾಡ್ತಾಯಿದ್ದೀರಾ. ಎರಡನೇದು, ನೀವು ನಂಬಿಕಸ್ಥರಾಗಿದ್ದೀರಾ, ಪ್ರಾಮಾಣಿಕತೆಯಿಂದ ಮಾಡ್ತೀರಾ ಅನ್ನೋದು. ಇವೆರಡು ನಿಮ್ಮ ಬ್ರ್ಯಾಂಡ್ ಆಗಿರ್ಬೇಕಾಗುತ್ತೆ.
ಓಕೆ, ಎರಡನೇದು ನಾನು ಅದರಲ್ಲೇ ಪ್ರಶ್ನೆ ಕೇಳಿದೆ. ಈಗ ಹೀರೋ ಅಥವಾ ಹೀರೋಯಿನ್ ಆಗಕ್ಕೆ ಅಂತಲೇ ಬರ್ತಾರೆ, ಅದಕ್ಕೆ ಟ್ರೈನಿಂಗ್ ತೊಗೊಂಡಿರ್ತಾರೆ ಅವರು. ಬಟ್ ಅದೇ ಹೀರೋ ಹೀರೋಯಿನ್ ಎಲ್ಲರೂ ಆಗೋಕ್ಕಾಗಲ್ಲ, ಡಿಪೆಂಡ್ಸ್ ಅದು.
ಆಗಲ್ಲ.
ಅಂದರೆ it's not about looks, it's about some so many things, so many other things. So ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
Again you have to study. ನಾವು ಇಂಡಸ್ಟ್ರಿ ಸ್ಟಡಿ ಮಾಡ್ಕೋತ ಬರುವ 10-15 ವರ್ಷದ ಹಿಂದೆ ಹೇಗಿತ್ತು, 20 ವರ್ಷದ ಹಿಂದೆ ಹೇಗಿತ್ತು, 30 ವರ್ಷದ ಹಿಂದೆ ಹೇಗಿತ್ತು, ಯಾರ್ಯಾರು ಹೀರೋ ಆಗಿದ್ದಾರೆ ಅಂತ ನೋಡ್ಕೊಳ್ಳುವ. ಅವಾಗ ನಮಗೆ ಉತ್ತರ ಸಿಕ್ಬಿಡುತ್ತೆ. ಓಕೆ, ಒನ್ is obviously ನೀವು ಒಬ್ಬ ಸ್ಟಾರ್ನ ಮಗ ಆಗಿರ್ಬೇಕು ಅಥವಾ ಮಗಳಾಗಿರ್ಬೇಕು. That you are not ಇಲ್ವಲ್ಲ. Then star ನಟರ ಮಗ ಮಗಳು ಆಗದೇ ಇರುವವರು ಹೀರೋ ಆಗಿದಾರ? ಖಂಡಿತ ಆಗಿದ್ದಾರೆ. ಅವ್ರು ಹೆಂಗಾಗಿದ್ದಾರೆ ನೋಡ್ಕೊಳ್ತಾ ಬನ್ನಿ. There is a pattern there that ಒಂದು ಅವರು ತಮ್ಮ acting ಸ್ಕಿಲ್ ಮೇಲೆ ಭಾಳ ಕೆಲಸ ಮಾಡಿದ್ದಾರೆ ಮತ್ತು ಅವರು ಸಣ್ಣ ಸಣ್ಣ ಪಾತ್ರಗಳಿಂದ ಶುರು ಮಾಡಿದ್ದಾರೆ. ಮತ್ತು ಎಲ್ಲಕ್ಕಿಂತ ಇಂಪಾರ್ಟೆಂಟು, ಯಾರು ಸ್ಟಾರ್ಸನ್ನು ಅಲ್ಲದೇ ಇರೋರು ಅವರು ತಮ್ಮ ವ್ಯಕ್ತಿತ್ವವನ್ನು ಒಪ್ಪಿಕೊಂಡಿದ್ದಾರೆ. ಇದು ಭಾಳ ನಾನು ಒತ್ತಿ ಹೇಳ್ತೀನಿ, ಅದು ಒಂದು ಸೆಷನ್ ಅದನ್ನೇ ಮಾಡ್ಬೋದು. ಅವರು ಬೇರೆಯವರಾಗಕ್ಕೆ ಪ್ರಯತ್ನ ಮಾಡಲ್ಲ.
ಹ್ಞೂ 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 Be yourself.
S, ಅನೇಕ ಉದಾಹರಣೆಗಳು ತಗೋ, ನವಾಜನ್ ತಗೊಳ್ಳಿ, ರಾಜ್ಕುಮಾರ್ ರಾವ್ ತಗೊಳ್ಳಿ, ಹಿಂದಿಯಲ್ಲಿ ಅವರೇನು they are not hero types ಅಂತ ಹೇಳ್ತೀವಲ್ಲ, ಖಂಡಿತ ಅಲ್ಲ. ಮತ್ತು ಏನು ಗೊತ್ತಾ, ಅವರು ಹೀರೋ ಟೈಪ್ ಆಗೋಕ್ಕೆ ಪ್ರಯತ್ನ ಮಾಡಲಿಲ್ಲ. ಅವರು ಒಂದು ವೇಳೆ ಹೀರೋ ಟೈಪ್ ಆಗಕ್ಕೆ ಪ್ರಯತ್ನ ಮಾಡಿದರೆ ಅವ್ರಿಗೆ ಎಂದೂ ಸಕ್ಸಸ್ ಆಗ್ತಿದ್ದಿಲ್ಲ.
ಕರೆಕ್ಟ್.
ಅವರು ತಮ್ಮ ವ್ಯಕ್ತಿತ್ವ ಹೆಂಗಿದೆ ಅದೇನ್ನ ಪೋರ್ಟ್ರೇ ಮಾಡೋಕ್ಕೆ ಶುರು ಮಾಡಿದ್ರು, ಅವ್ರು ಹೀರೋಗಳಾಗಿದ್ದಾರೆ. ಅದಕ್ಕಿಂತ ದೊಡ್ಡ ಹೀರೋ ಏನೋ ಅಂದರೆ ಮತ್ತೇನಾಗ್ತೀರ, ಅಷ್ಟು ತಾನೇ. ಇಲ್ಲಿ ಪ್ರಕಾಶ್ ಬೆಳವಾಡಿ ಇದ್ದಾರೆ, ಹೌದಾ? Again look at him, is he a hero? Is he? But he is a successful actor. Why is he a successful actor? Because he is being himself. ಅವರು ಮತ್ತೆ ವಿಲನ್ ಆದರೆ ಹಿಂಗಿರ್ಬೇಕು ಅಥವಾ ಹೀರೋ ಆದರೆ ಹಿಂಗಿರ್ಬೇಕು ಅಂತ ಅವ್ರು ಏನು ಯಾವುದೇ ಒಂದು ಬುಟ್ಟಿ ಬಾಕ್ಸ್ ಒಳಗೆ ಬೀಳ್ತಾ ಇಲ್ಲ. ಅಲ್ಲಿ is getting success rate.
ಹ್ಞೂ ಹ್ಞೂ ಸೊ ನೀವು ಹೇಗಿದ್ದೀರೋ ಹಾಗೆ ನಿಮ್ಮನ್ನು ನೀವು ಒಪ್ಕೊಳ್ಳೋದು ತುಂಬ ಮುಖ್ಯ.
ಒಪ್ಪಿಕೊಳ್ಳಬೇಕು, ಹೌದು, ಒಪ್ಪಿಕೊಳ್ಳಬೇಕು, ಮತ್ತೆ ಕೆಲಸ ಮಾಡಬೇಕು. ನಾನು ಹಿಂಗಿದ್ರೆ ಹಿಂಗೆ ಇರ್ತೀನಲ್ಲ. Again you have to work on your physique, work on your skills.
Acting skills.
Yes.
Okay, ಇನ್ನೊಂದು ಫೈನಲ್ ಪ್ರಶ್ನೆ, ಆಲ್ಮೋಸ್ಟ್ ಫೈನಲ್ ಪ್ರಶ್ನೆ. ಈಗ ತುಂಬ ಜನ ಇನ್ಫ್ಲೂಯೆನ್ಸ್ ಆಗ್ಬಿಟ್ಟಿರ್ತಾರೆ. ನಾನು ಅಬ್ಸರ್ವ್ ಮಾಡ್ದಂಗೆ ಕಾಮಿಡಿ ಅಂದರೆ ನಾನು ಕನ್ನಡದಲ್ಲಿ ನೋಡಿದರೆ ಅವ್ರು ಜಗ್ಗೇಶ್ ಥರ ಮಾಡ್ತಿರ್ತಾರೆ, ಇಲ್ಲ ಸಾಧು ಕೋಕಿಲ ಥರ ಮಾಡ್ತಿರ್ತಾರೆ ಭಾಳಷ್ಟು ಜನ. ಅವ್ರಿಗೆ ಅದು ಬಿಟ್ಟು ಬೇರೆ ಥರ ಕಾಮಿಡಿ ಹೆಂಗೆ ಮಾಡ್ಬೇಕು ಅನ್ನೋದು ಗೊತ್ತೇ ಇರಲ್ಲ. ಕೆಲವ್ರು ಮತ್ತೆ ಹೊಸದಾಗಿ ಬರ್ತಾರೆ, ಚಿಕ್ಕಣ್ಣ ಥರ ಅವರು ಅವ್ರದ್ದೇ ಒಂದು ಪ್ಯಾಟರ್ನ್ ತೊಗೊಂಬರ್ತಾರೆ. ಬಟ್ 90% ಕಾಮಿಡಿ ಅಂತಂದರೆ ಈ ಥರನೇ ಮಾಡ್ಬೇಕಂತ ಅನ್ಕೊಂಡ್ಬಿಟ್ಟಿರ್ತಾರೆ. ಸೊ ಅಥವಾ ಹೀರೋ ಅಂದರೆ ಈ ಥರನೇ ಮಾಡಬೇಕು, ಈ ಥರ ಲುಕ್ ಕೊಡಬೇಕು, ಓಕೆ ಅಂತಲೇ ಅನ್ಕೊಂಡ್ಬಿಟ್ಟಿರ್ತಾರೆ. ಸೊ ಅದನ್ನು ಆ ಮೋಲ್ಡನ್ನು ಹೆಂಗೆ ಬ್ರೇಕ್ ಮಾಡೋದು
ಓಕೆ, mould.
ಅಂದರೆ how not to be influenced by any actor?
ಹೌದು ಹೌದು ಹೌದು, ಕರೆಕ್ಟ್, ಒಳ್ಳೆ ಪ್ರಶ್ನೆ. ಆ ರೀತಿಯಲ್ಲಿ ಇನ್ಫ್ಲೂಯೆನ್ಸ್ ಆಗಿ ಅದನ್ನು ನಾವು ಕಾಪಿ ಮಾಡ್ತಾ ಇರ್ತೀವಿ. ಅಲ್ಲಿ ನಾವು ಕಾಪಿ ಮಾಡ್ತಾ ಇದ್ದೀವಿ ಅಂತ ಅನಿಸಿದ ಕೂಡಲೇ ಅದನ್ನು ಬಿಡಬೇಕಾಗತ್ತೆ. It takes work, ಹೌದಾ? ಮತ್ತು ಅಲ್ಲಿ ಜವಾಬ್ದಾರಿ ನಿರ್ದೇಶಕನದ್ದು ಇರುತ್ತೆ.
Okay, no, I don't want this ಅಂತ ನಾವು ಅವ್ರಿಗೆ ನಿರ್ದಿಷ್ಟವಾಗಿ ಇದು ಮಾಡ್ಬೇಕು. ಕಾಮಿಡಿ ಅಂತ ಬಂದಾಗ ನಾನು ಒಂದು ಹೇಳ್ಬೇಕನ್ನಿಸುತ್ತೆ. ಸಿ, ಇಂಡಿಯಾದಲ್ಲಿ ಬಂದ ತುಂಬ ಒಳ್ಳೆ ಕಾಮಿಡಿ cinema ಹೇಳಿದ್ರೆ ನೋಡಿದರೆ ಒಂದು ಗೋಲ್ಮಾಲ್ ಬಂದಿತ್ತು, ಅಮೋಲ್ ಪಾಲೇಕರ್ದು. ಆಮೇಲೆ ಹೇರಾಫೇರಿ ಬಂದಿತ್ತು ಹಳೆ, ಇಲ್ಲಿ ಆಸೆಗೊಬ್ಬ ಮೀಸೆಗೊಬ್ಬ ಅಂತ ಬಂದಿತ್ತು.
ಹಳೇದು.
ಕಾಮಿಡಿ ಫಿಲ್ಮ್ಸ್ are always ಅಲ್ಲಿ ಜೀವನ ಮರಣದ ಪ್ರಶ್ನೆ ಇರುತ್ತೆ. ಅಲ್ಲಿ ಯಾರೂ ಕಾಮಿಡಿ ಮಾಡ್ತಾ ಇರಲ್ಲ,
ಅದು ನೋಡೋರ್ಗಷ್ಟೇ ಕಾಮಿಡಿ.
ನೋಡೋರಿಗೆ ಕಾಮಿಡಿ ಇರುತ್ತೆ. ಸೊ ನಾನು ಕಾಮಿಡಿ ಮಾಡ್ತೀನಿ ಅಂತ ಹೋಗೋದೇನಿದೆಯಲ್ಲ, ಅದು ದೊಡ್ಡ Tragedy.
That itself is a tragedy.
ಮತ್ತು ಕೆಲವರಿಗೆ ಕಾಮಿಡಿ ಟೈಮಿಂಗ್ ಅಂತ ರಿದಮ್ ಅಂತ ಇರುತ್ತೆ, ಅದು ಇನ್ನೊಂದಿದೆ, ಅದು ಭಾರಿ ಮಜಾ. ಅವ್ರ ಬಾಡಿಯಲ್ಲಿ ರಿದಮ್ ಇರುತ್ತೆ. ಅವ್ರು ಸೀರಿಯಸ್ ಮಾಡಿದ್ರೆ ನಮ್ಗೆ ಏನು ಅನಿಸ್ತು ಗೊತ್ತಾ, ಈಗೇನೋ ಒಂದು ಜೋಕ್ ಹೊಡಿತಾನೆ, ಈಗ ಜೋಕ್ ಹೊಡಿತಾನೆ. ಯಾರಿಗೆ ಅನಿಸ್ತಿತ್ತು? ಗೋವಿಂದ ಅಂತ ಅನಿಸ್ತಿತ್ತು. He such Govinda, he is brilliant, but he can do only comedy things.
Govinda.
But ಅಲ್ಲಿ ಅವ್ರದ್ದು ಪ್ರಾಮಾಣಿಕತೆ ಇರ್ತಿತ್ತು, ಅವನದು ಒಂದು ಬಾಡಿ ರಿದಮ್ ಇದೆ, ಆ ಆ್ಯಕ್ಟಿವ್ ಸಕ್ರಿಯವಾಗಿರೋ ಒಂದು ಇದೆಯಲ್ಲ, ಕಟ್ ಅಂತ ಒಂದರಿಂದ ಒಂದು ಚೇಂಜ್ ಮಾಡೋದು, ತನ್ನ ಭಾವಭಾವಗಳನ್ನ ಚೇಂಜ್ ಮಾಡೋದು, ಅದೊಂದು ಬೇರೆ school of this thing. So ಅವ್ರು ಹೇಳಿ ಮಾಡಿಸಿದಂಥವ್ರು ಅವರು, ರಾಬಿನ್ ವಿಲಿಯಮ್ಸ್ ಇದರಲ್ಲಿ. If you are that, ನಿಮ್ಮ ರಿದಮ್ ಇದೆ ಅಂದರೆ ಭಾಳ ಒಳ್ಳೆಯದು. ಆದರೆ ಅದನ್ನು ನಾವು ಪಡ್ಕೊಳ್ಳೋದು ತುಂಬ ಕಷ್ಟ. ಹಾಗೆ ನೀವು will have to be playful and all that. ಅದು ಒಂದು ಬೇರೆ, ಅದನ್ನು ನಾನು ಬೇರೆ ಒಂದು ಇದನ್ನು ಮಾಡ್ತೀನಿ. ಒಂದು ನಾನು ಸೀರಿಯಸ್ ಆಗಿ acting ಅದನ್ನೆಲ್ಲ ಹೇಳ್ತೀನಿ, ಆಮೇಲೆ ಅದು ನಾನು ಹೇಳಿದ್ದನ್ನೇ ಮುರಿಯೋ ಒಂದು ಪ್ರಯತ್ನನೂ ಮಾಡ್ತೀನಿ. But that comes much later. So comedy ಅಂದರೆ ಕಾಮಿಡಿ ಅಲ್ಲ. ಕಾಮಿಡಿ ಅಂದರೆ ಅಗೇನ್ ನಾನು ಮೊದಲು ಹೇಳಿದ ಹಾಗೆ ಕ್ರಿಯೆ ಪ್ರತಿಕ್ರಿಯೆ ಉದ್ದೇಶ ಇರುತ್ತೆ. So you are more alert, more your body has more reflexes ಅಂತ ಅನ್ಬೋದು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
But you don't do comedy.
Yeah yeah so comedy ಅಂದ್ರೆ ನೀವು ಕಾಮಿಡಿ ಮಾಡ್ತಾ ಇಲ್ಲ, ನೋಡೋರಿಗೆ ಅದು ಕಾಮಿಡಿ ಅಷ್ಟೇ. ಸೊ ಈಗ ನೀವು ಸಣ್ಣದೊಂದು ಸ್ಕಿಟ್ ನೋಡಿದ್ರು ಕೂಡ ನಮ್ಮ ಚಾನಲ್ಗಳಲ್ಲಿ, Entertainment ಚಾನಲ್ಗಳಲ್ಲಿ ಅವ್ರು ಸೀರಿಯಸ್ ಆಗಿ ಜಗಳ ಆಡ್ತಿರ್ತಾರೆ.
ಹೌದು,
ಬಟ್ ನಮಗೆ ಕಾಮಿಡಿ ಅಂತ ಸಿಚುವೇಶನ್ is comedy. So ಕಾಮಿಡಿಗೋಸ್ಕರ ಅವರು ಅಂದರೆ ಅದು ಬೇರೆದೇನೋ ಒಂದು ಕಾಮಿಡಿ ಅದ್ರಲ್ಲಿ ತರಕ್ ಟ್ರೈ ಮಾಡ್ತಾ ಇಲ್ಲ, ಸಿಚುವೇಶನ್ನೇ ಹಂಗಿದೆ.
ಹೌದು.
ಸೊ ಯಾ, ಇದು ನಾವು acting ಕೋಚ್ ಮತ್ತು ರಂಗಕರ್ಮಿ, ನಟ, ಬರಹಗಾರ, ರಂಗ ನಿರ್ದೇಶಕ ರಾಜಶೇಖರ್ ಅಕ್ಕಿ ಅವ್ರ ಜೊತೆಗೆ ಮಾತಾಡಿದ್ವಿ. acting ಬಗ್ಗೆ ಒಂದಷ್ಟು ಸೂತ್ರಗಳನ್ನ ಹೇಳುವಂಥ ಪ್ರಯತ್ನವನ್ನು ನಾವು ಮಾಡಿದ್ವಿ. ಸೊ ಇದ್ರ ಉದ್ದೇಶ ನಿಮಗೆ ಗೊತ್ತಾಗಿರೋ ಒಳ್ಳೆ ಆ್ಯಕ್ಟರ್ಗಳನ್ನ ಪ್ರಿಪೇರ್ ಮಾಡಬೇಕು ಅನ್ನೋದು ಮುಖ್ಯವಾಗಿ ಉದ್ದೇಶ. ಸೊ ಇದನ್ನು ನಮಗೆ ಹೇಳಿಕೊಟ್ಟಂಥ ರಾಜಶೇಖರ್ ಅಕ್ಕಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. Thank you very much. Thank you, thank you, thank you very much.
Thank you, thank you so much.
So ಇದು ರಾಜಶೇಖರ್ ಅಕ್ಕಿ ಅವರೊಂದಿಗಿನ ಸಂದರ್ಶನ. ಸೊ ನಿಮ್ಮಲ್ಲೂ acting ನ ಒಂದು ಹುಳ ಇದ್ದರೆ, ಆ್ಯಕ್ಟರ್ ಆಗಬೇಕು, ಬೆಂಗಳೂರಿಗೆ ಬರಬೇಕು ಅಥವಾ mumbai ಗೆ ಹೋಗಬೇಕು ಅಥವಾ ಆ ಥರದ ಹೀರೋ ಆಗಬೇಕು, ಹೀರೋಯಿನ್ ಆಗಬೇಕು ಅನ್ನೋದಿದ್ದರೆ, ಅಥವಾ ಕಾಮಿಡಿಯನ್ ಆಗಬೇಕು, ಏನಾದರೂ ಇದ್ದರೆ ಕೆಳಗಡೆ ನಾವು ಒಂದು Google form ಇದೆ, ದಯವಿಟ್ಟು ಆ Google ಫಾರ್ಮನ್ನು ತುಂಬಿ, ಓಕೆ, ಸಬ್ಮಿಟ್ ಮಾಡಿ. ಮತ್ತು ಕೆಳಗಡೆ ಒಂದು ಫೋನ್ ನಂಬರ್ ಇದೆ, ಆ ಫೋನ್ ನಂಬರ್ಗೂ ಕೂಡ ನೀವು ನಿಮ್ಮ ಡೀಟೇಲ್ಸ್ನ ಕಳಿಸಬಹುದು. ಕೆಲವೇ ದಿನಗಳಲ್ಲಿ ಈ acting ಬ್ಯಾಚ್ ಎಲ್ಲಿ ಶುರು ಆಗುತ್ತೆ, ಅದು ಎಷ್ಟು ದಿನಗಳ ಕಾರ್ಯಾಗಾರ ಆಗಿರುತ್ತೆ, ಯಾರೆಲ್ಲ Enroll ಮಾಡ್ಕೊಳ್ಬಹುದು, ಎಲ್ಲರೂ ಮಾಡ್ಕೊಳ್ಬಹುದು. ಈ ಎಲ್ಲ ಮಾಹಿತಿಗಳನ್ನ ನಾವು ಆ ಒಂದು ನಿಮಗೆ ಮುಂದಿನ ದಿನಗಳಲ್ಲಿ ಕೊಡ್ತೀವಿ. ಸೊ acting ಅಲ್ಲಿ ಇಂಟ್ರೆಸ್ಟ್ ಇರೋರು ದಯವಿಟ್ಟು ಇದನ್ನು ಗಮನಿಸಿ ಅಂತ ಹೇಳ್ತೀನಿ. ಮತ್ತು ಆ್ಯಕ್ಟಿಂಗಲ್ಲಿ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಅವ್ರಿಗೆಲ್ಲ ಈ ಒಂದು ವರ್ಡನ್ನು ಸ್ಪ್ರೆಡ್ ಮಾಡಿ ಅವ್ರಿಗೆ ಈ ಮೆಸೇಜನ್ನು ತಲುಪಿಸಿ ಅಂತ ಹೇಳ್ತಾ ಇವತ್ತಿನ ಈ ಸಂದರ್ಶನ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ ಈ ಸಂದರ್ಶನ ಹೇಗೆ ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು acting ಕುರಿತಾಗಿ ನಿಮ್ಮ ಹತ್ರ ಏನೇ ಪ್ರಶ್ನೆಗಳಿದ್ದರೆ, ನಿಮ್ಮ ಹತ್ರ ಏನೇ ಡೌಟ್ಸ್ಗಳಿದ್ದರೆ, ಏನೇ ಅನುಮಾನಗಳಿದ್ದರೆ, ಓಕೆ, ಏನೇ ಇದ್ರೂ ಕೂಡ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ನಾನು ರಾಜಶೇಖರ್ ಅಕ್ಕಿಯವರೊಂದಿಗೆ ನಿಮ್ಮ ಪ್ರಶ್ನೆಗಳನ್ನ ಇಟ್ಕೊಂಡು ಒಂದು ಸೆಷನ್ನ ಮಾಡಿ ಆ ಪ್ರಶ್ನೆಗಳಿಗೆ ಉತ್ತರ ದೊರಕಿಸುವ ಪ್ರಯತ್ನವನ್ನು ಮಾಡ್ತೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ದ ಅಕ್ಕಿ ಕನೆಕ್ಷನ್ ಕಾರ್ಯಕ್ರಮ. ನಮಸ್ಕಾರ.